ಈಗ ಪ್ರಾಬ್ಲಮ್ ಏನಿದೆ ಅಂದ್ರೆ ಬಿಜೆಪಿ ಅವರು ಅವರ ಇತಿಹಾಸದಲ್ಲೇ ವೀಕ್ ಅವರು. ಶ್ರೀ ರಾಘವೇಂದ್ರ ಅವರ ತಂದೆಯವರಾದಂಥ ಯಡಿಯೂರಪ್ಪ ಅವರು ವೇದಿಕೆ ದಿವಂಗತ ಅನಂತ್ ಕುಮಾರ್ ಅವ್ರ ಜೊತೆ ಹಂಚ್ಕೊಂಡಾಗ ಏನ್ ಮಾತಾಡಿದ್ರು? ಮುಖ್ಯಮಂತ್ರಿ ಹಂಗೆ ಆಗಿಲ್ಲಪ್ಪ, ನಾವು ಮೇಲೆ ಕಪ್ಪ ಕೊಡ್ಬೇಕಾಗಿತ್ತು, ನಾವು ಕಪ್ಪ ಕೊಟ್ಟ ಮೇಲೆ ನಮ್ಮ ಮುಖ್ಯಮಂತ್ರಿ ಮಾಡಿದ್ರ ಅಂತ ಸ್ವತಃ ಯಡಿಯೂರಪ್ಪ ಅವ್ರು ಹೇಳಿದ್ದು, ವಿರೋಧ ಪಕ್ಷದವರಲ್ಲ. ಸೊ ಇದು ಅವ್ರ ಪ್ರವೃತ್ತಿ ಇರ್ಬೋದು, ಅವ್ರ ಪಕ್ಷದ ಪ್ರವೃತ್ತಿ ಇರ್ಬೋದು ಬಹುಶಃ. ಅದಕ್ಕೆ ಯಾವಾಗ್ಲೂ ಕೂಡ ಬಿಜೆಪಿಯಲ್ಲಿ ನೋಡಿ ನೀವು ಲಾಸ್ಟ್ ಟೈಮ್ ಮೂರ್ ಮೂರು ಮುಖ್ಯಮಂತ್ರಿಗಳು ಚೇಂಜ್ ಆಗಿದ್ರು. ಮೋಸ್ಟ್ಲಿ ಕರೆಕ್ಟ್ ಆಗಿ ಕಲೆಕ್ಷನ್ ಮಾಡ್ಕೊಂಡು ತಲುಪಿಸ್ತಾ ಇರ್ಲಿಲ್ಲ ಅನ್ಸುತ್ತೆ. ಅದಕ್ಕೆ ಲಾಸ್ಟ್ ಟೈಮ್ ಯಡಿಯೂರಪ್ಪ ಅವರಿಗೆ ಚೇಂಜ್ ಮಾಡಿ ಸದಾನಂದ ಗೌಡ್ರಿಗೆ ಮಾಡಿದ್ರು, ಸದಾನಂದ ಗೌಡ್ರಿಗೆ ಚೇಂಜ್ ಮಾಡಿ ನಿಮ್ಮ ಶೆಟ್ಟರ್ ಅವ್ರಿಗೆ ಮಾಡಿದ್ರು, ಮತ್ತೆ ಯಡಿಯೂರಪ್ಪ ಅವ್ರಿಗೆ ಮಾಡಿದ್ರು. ಇಲ್ಲಿವರೆಗೂ ಟಿಲ್ ಡೇಟ್ ಯಾಕೆ ಯಡಿಯೂರಪ್ಪ ಅವರು ಕಣ್ಣೀರಿಟ್ಟು ಸ್ಟೇಜ್ ಇಂದ ಕೆಳಗಡೆ ಬ್ಯಾಂಕ್ವೆಟ್ ಹಾಲ್ ಅಲ್ಲಿ ಇಳಿದ್ರು ಅಂತ ಇನ್ನ ಯಾರಿಗೂ ಗೊತ್ತಿಲ್ಲ. ಬಹುಶಃ ಅದೇ ಇರ್ಬೋದು, ಮೇಲೆ ಅದ ಸರಿಯಾಗಿ ಕೊಡದೇ ಇರ್ಬೋದು, ಅದಕ್ಕೆ ಇಳಿಸಿರ್ಬೋದು, ಗೊತ್ತಿಲ್ಲ. ಬಟ್ ಇದು ಅವ್ರು ಹೇಳಿದಂತ ಮಾತಲ್ಲ. ಸುಮ್ಮನೆ ನೀವು ಕೇಂದ್ರ ಸರ್ಕಾರದಿಂದ ನಮ್ಗೆ ಅನುದಾನ ತರ್ಲಿಕ್ಕೆ ಆಗ್ಲಾರ್ದೆ ಕರ್ನಾಟಕದ ಪರವಾಗಿ ತಾವು ಧ್ವನಿ ಎತ್ತಕ್ಕೆ ಆಗ್ಲಾರ್ದೆ ಇವತ್ತು ಸುಮ್ಮನೆ ಇಲ್ಲದ ಸಲ್ಲದೆಲ್ಲ ಆರೋಪಗಳು ಮಾಡ ಮಾಡೋದ್ ಸರಿಯಲ್ಲ.
ಸರ್ ಜಗದೀಶ್
ಏನಾದ್ರೂ ಬಿಹಾರಿಗೆ ಇದು ಇದ್ರೆ ಕೊಡಿ, ಏನಾದ್ರೂ ಇದ್ರೆ. ಸುಮ್ಮನೆ ಗಾಳಿನಲ್ಲಿ ಗುಂಡಾರಿಸಿದ್ರೆ ಅಂದ್ರೆ ನೀವು ಅಧಿಕಾರದಲ್ಲಿ ಇದ್ದಾಗೆಲ್ಲ ನೀವು ಇದೇ ಮಾಡ್ತಾ ಇದ್ರಾ? ಆಪರೇಷನ್ ಕಮಲಕ್ಕೆ ಹೆಂಗ್ರಿ ಬಂತಾ ಇತ್ತು ದುಡ್ಡು ನಿಮ್ಗೆ? ಆ ಇಡೀ ರಾಷ್ಟ್ರದಲ್ಲಿ ಆಪರೇಷನ್ ಕಮಲ ಹೇಗೆ ಆಯ್ತು ನಿಮ್ಗೆ ಗೊತ್ತಿರ್ಬೇಕಲ್ಲ, ಎಲ್ಲಿಂದ ಬಂತು ಅಷ್ಟು ದುಡ್ಡು ಆಮಿಷ ಕೊಡ್ಲಿಕ್ಕೆ? ನಿಮ್ಮ ಈ ಕರ್ನಾಟಕ ಮಾಡಲ್ ಆಪರೇಷನ್ ಕಮಲದ ಸರ್ಕಾರ ಕಮಲ ಮಹಾರಾಷ್ಟ್ರ, ಅಸ್ಸಾಮು, ಗೋವಾ, ಮಧ್ಯಪ್ರದೇಶ, ಗುಜರಾತ್, ಇಡೀ ಇಂಡಿಯಾಗೆ ನೀವು ಮಾದರಿ ಆಗಿದ್ರಿ. ಅದು ಮರಿತು ಮರಿಬಾರ್ದು ಬಿಜೆಪಿಯವರು. ಸೊ ಸುಮ್ಮನೆ ಆರೋಪ ಮಾಡೋದಕ್ಕಿಂತ ನೀವು ಕೇಂದ್ರ ಸರ್ಕಾರದಿಂದ ಕನ್ನಡಿಗರಿಗೆ ಆಗ್ತಾ ಇರುವಂತ ಅನ್ಯಾಯದ ಬಗ್ಗೆ ಧ್ವನಿ ಎತ್ತಿದ್ರೆ ಬೆಟರ್.
ಸರ್ ಜಗದೀಶ್ ಶೆಟ್ಟರ್ ಅವರು ಅವರು ಹೊರಡಿಸಿರುವಂತಹ ಆದೇಶವನ್ನು ದುರ್ಬಳಕೆ ಮಾಡ್ಕೊಳ್ತಿದ್ರ ಅನ್ನುವಂಥ ಆರೋಪ. ಏನಂದ್ರೆ ನಿಮ್ಗೆ ನೇರವಾಗಿ ಪ್ರಶ್ನೆ ಆಗ್ತಿರುವಂಥದ್ದು, ನಾವೆಲ್ಲೂ ಕೂಡ ಆರ್ ಎಸ್ ಎಸ್ ಅನ್ನುವಂಥ ವಿಚಾರವನ್ನು ಪ್ರಸ್ತಾಪ ಮಾಡಿಲ್ಲ ಅನ್ನುವಂಥ.
ನಮ್ಮ ಆದೇಶದಲ್ಲಿ ಎಲ್ಲಿದೆ? ಅವರ ಸ್ಟೇಟ್ಮೆಂಟ್ ನಾನು ನೋಡಿದೆ.
ನಾವು.
ಬಂದ್ಮೇಲಿಂದ.
ಹೇಳಿಕೆ ಕೊಟ್ಟಿದ್ದಾರೆ, ಥೂ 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 ಆರ್ ಎಸ್ ಎಸ್ ತರ ಸವಾಸ ಬೇಡಪ್ಪ, ಅಲ್ಲಿ ಅದ್ರ ಆ ತತ್ವ ನಮ್ಗೆ ಯಾಕ್ ಬೇಕು, ಈ ಬ್ಲೂ ಫಿಲ್ಮ್ ನೋಡಕ ಅಂತ ಹೇಳಿದ್ ನಾನ ಅವ್ರ. ಆ ಶಾಖೆಗಳಲ್ಲಿ ಏನೇನಾಗ್ತದೆ ನನ್ಗೆ ಗೊತ್ತಿದೆ, ಹೇಳಲಿಕ್ಕೆ ಹೇಸಿಗೆ ಆಗುತ್ತೆ ಅಂದ್ಬಿಟ್ಟು ಹೇಳಿದ್ದು ನಾನ ಅವ್ರ.
ಸರ್, ಈಗ ನೀವು ಒಂದು ಆ, ಪ್ರಶ್ನೆ ಹಾಕಿದ್ರಿ ಬಿಜೆಪಿಗೆ, ನಿಮ್ಮ ಮಕ್ಕಳನ್ನ ಯಾವಾಗ ಗಣವೇಶದಲ್ಲಿ ಸುನಿಲ್ ಕುಮಾರ್ ಸೇರಿದಂತೆ ಒಂದಿಷ್ಟು ಜನ ಈಗ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಮಕ್ಕಳ ಫೋಟೋ ಹಾಕಿ ಗಣವೇಶದಲ್ಲಿ ಹಾಕಿ ಕುಟುಂಬ ರಾಜಕಾರಣ ಅನ್ನುವಂತ ಅನ್ನುವಂತ ಮನಸ್ಥಿತಿಯವರಿಗೆ ಸ್ವಯಂ ಸೇವೆ ಅನ್ನುವಂತಹದ್ದು ಗೊತ್ತಾಗೋದಿಲ್ಲ ಅಂತ ಒಂದು ಮಾತು ಹೇಳಿದ್ದಾರೆ.
ನೋಡಿ, ಆಯ್ತು, ಗೊತ್ತಾಗೋದಿಲ್ಲ. ಮತ್ತೆ ಅದೇ ಮಾತು ವಿಜೇಂದ್ರ ಅವ್ರಿಗೆ ಹೇಳಿ, ನನಗ್ ಬಂದು ಯಾಕೆ ಉಪದೇಶ ಮಾಡ್ತಾರೆ? ಫಸ್ಟ್ ನೀವೇನ್ ಹೇಳ್ತೀರಾ ನಿಮ್ ಇದ್ರಲ್ಲಿ ಮಾಡಿ. ಈಗ ನೀವು ನೀವೇ ನೋಡಿ, ಆ, ಕೆಳಗಿನ ಮನೆಯಲ್ಲಿ ಇವರು ನಮ್ಮ ವಿರೋಧ ಪಕ್ಷದ ಉಪನಾಯಕರು ಯಾರ ಮಗ? ನಿಮ್ಮ ಬಿಜೆಪಿ ಅಧ್ಯಕ್ಷರು ಇವಾಗ ಯಾರ ಮಗ?
ಏನ್ ಅಷ್ಟು ಅಲ್ಲಿ ಅಂದ್ರೆ ನೀವಾಗ್ಬೇಕಾಗಿರುವ ಅವರೇ ಆಗ್ಬೇಕಾಗಿತ್ತಂತಲ್ಲ ಬಿಜೆಪಿ ಅಧ್ಯಕ್ಷರು ಸುನೀಲ್ ಅವರು, ವಿಜೇಂದ್ರ ಅವ್ರು ಹೆಂಗಾದ್ರು? ನನಗೆ ಬೇಜಾರಾಗ್ಬಿಟ್ಟಿದೆ, ನಾನು ಜನರಲ್ ಸೆಕ್ರೆಟರಿ ಇಂದ ದೂರ ಉಳಿತೀನಿ ಅಂತ ಹೇಳಿದ್ ನಾನು ಅವರ ಎಲ್ಲ ಹೆಂಗ್ ಬರೀತಾರೆ ಇವರೆಲ್ಲರೂ? ಆಮೇಲೆ ನಾನು ಈಗಲೂ ಅದೇ ಹೇಳ್ತಾ ಇದ್ದೀನಿ, ಸುಮ್ನೆ ಯಾವ್ದೋ ಒಂದ್ ದಿನ ಫೋಟೋ ತೆಗ್ಸೋದಲ್ಲ, ಕೊಡಿ ತ್ರಿಶೂಲ್ ದೀಕ್ಷೆ ಕೊಡಿ, ರಾತ್ರಿ ಹೊತ್ತು ಗೋರಕ್ಷಣೆಗೆ ಬಿಡಿ, ಆ ಅವ್ರಿಗೆ ಸ್ಕೂಲಿಂದ ಬಿಡಿಸಿ, ಕಾಲೇಜಿಂದ ಬಿಡಿಸಿ, ಬಿಸ್ನೆಸ್ ಇಂದ ಬಿಡಿಸಿ, ಶಾಖೆನಲ್ಲಿ ಫುಲ್ ಟೈಮ್ ಕಾರ್ಯಕರ್ತರಾಗಿ ಆಮೇಲೆ ನೀವು ನಮಗ್ ಬಂದು ಉಪದೇಶ ಮಾಡಿ. ಕುಟುಂಬದ ರಾಜಕೀಯ ಬಗ್ಗೆ ಮಾತಾಡಂಗಿದ್ರೆ ಸ್ವಲ್ಪ ದಯವಿಟ್ಟು ನೀವು ಯಾರ್ಯಾರಿಗೆ ಟಿಕೆಟ್ ಕೊಟ್ಟಿದ್ದೀರಾ ಮೇಲ್ಮನೆಯಲ್ಲಿ ಮತ್ತೆ ಕೆಳಗಿನ ಮನೆಯಲ್ಲಿ ನೋಡ್ಬಿಟ್ಟು ಆಮೇಲೆ ಚರ್ಚೆಗೆ ಬರಕ್ ತಯಾರಿದ್ದೀನಿ. No problem with that at all. Okay sir, thank you. ಅದೇ ಇನ್ನ ಎಷ್ಟು ದಿನ ನಡೆಸ್ತೀರಾ? ಮಾಡ್ಲಿ, ನವೆಂಬರ್ ಅಲ್ಲಿ ಮಾಡ್ಲಿ, ಡಿಸೆಂಬರ್ ಅಲ್ಲಿ ಮಾಡ್ಲಿ, ನಾಳೆನೇ ಮಾಡ್ಬೇಕು ಅಂತ ಏನಿದೆ ಸರ್? ನೀವು ಆ ಕ್ಷೇತ್ರದ ಶಾಸಕರಿಗೆ ಬಾಯಿಗೆ ಬಂದಾಗ ಬೈದಿದ್ದೀರಾ, ಬೆದರಿಕೆ ಹಾಕಿದ್ದೀರಾ, ನಿಮ್ಮ ಅಭ್ಯರ್ಥಿ ಬೆದರಿಕೆ ಹಾಕಿದ್ದಾರೆ. ಆ ಈಗ ಈಗ ಅಲ್ಲಿ ಪಾಪ ಲೆಟರ್ ಬರ್ದಿದ್ದಾರೆ ಜನರು, ಸರ್ ನಮ್ಮ ಮನ್ಸಿಗೆ ಘಾಸಿ ಆಗಿದೆ, ಇದಕ್ಕೆ ಅವಕಾಶ ಕೊಡಬೇಡಿ ಅಂತ. ಏನ್ ಅಷ್ಟೇನ್ ಕಾನೂನು ಸುವ್ಯವಸ್ಥೆ ಕದಲ ಏನ್ ಡಿಸ್ಟರ್ಬ್ ಮಾಡಕ್ ಅಷ್ಟೇನ್ ಆಸಕ್ತಿ ಇವ್ರುಗಳಿಗೆಲ್ಲ? What is the hurry? ಯಾರು ಸತ್ತೋಗ್ಬಿಡ್ತಾರಾ? ಏನ್ I don't even understand. ಏನ್ ಇನ್ನ ಇವರು ಉರಿಯೋ ಬೆಂಕಿಗೆ ತುಪ್ಪ ಸುರಿಬೇಕಂತ ಇದಾರ? ಅದೇ ಅಲ್ವಾ ಎಕ್ಸ್ಪರ್ಟ್ಸ್ ಇವ್ರು ಇದ್ರಲ್ಲಿ. ಏ ನೋಡೋಣ ತಗೊಳ್ಳಿ, the matter will be in court. ಅವ್ರು ಇನ್ನೊಂದು ಅರ್ಜಿ ಕೊಟ್ರೆ ಪರಿಶೀಲನೆ ಮಾಡಿ ನೋಡೋಣ ಅಂತ. ಅದಕ್ಕೇನಂತ ಆಸ್ ಪರ್ ಲಾ.
ರೀಕನ್ಸಿಡರೇಷನ್ ಚಾನ್ಸಸ್ ಇರುತ್ತಾ ಸರ್? ಅಂದ್ರೆ ಒಂದ್ಸರಿ ತಹಶೀಲ್ದಾರ್ when he has rejected, reconsideration.
ಸರಿ, no ಅವಾಗಿನ C ಅವಾಗಿನ ಸಂದರ್ಭದಲ್ಲಿ three four people also had asked.
ಹಾಂ ಸರ್.
ಅವಾಗ ಕಾನೂನು ಸು ಅಂದ್ರೆ ನೀವೇ ಯೋಚನೆ ಮಾಡಿ ಸರ್, ಸಿಟಿನಲ್ಲಿ ಇರ್ಬೋದು ಅಥವಾ ಪಟ್ಟಣಗಳಲ್ಲಿ ಇರ್ಬೋದು, ನಾಲ್ಕೈದು ಒಟ್ಟಿಗೆ ಆಗ್ಬಿಟ್ರೆ ಕಷ್ಟ ಅಲ್ವಾ ಮ್ಯಾನೇಜ್ ಮಾಡೋದು? ಏನೋ ಆಗುತ್ತೆ ಅಂತಲ್ಲ, by default it's difficult to manage the crowd. ಏನಾದ್ರೂ ಹೆಚ್ಚ ಕಮ್ಮಿ ಆದ್ರೆ ಯಾರು ಜವಾಬ್ದಾರಿ? ಹ್ಮ್ ಏನಕ್ಕೆ
ಹಾಂ ಸರ್, ಹೌದು. ಇನ್ನೊಂದು sir sir R S S ವಿಚಾರನ ನೀವು ಮಾತಾಡಿಲ್ಲ ಅಂದಾಗ
ಸರ್, ಯಾಕಂದ್ರೆ ಈ
ಒಂದ್ ನಿಮಿಷ, ಕಾಂಗ್ರೆಸ್ ಪ್ರೆಸಿಡೆಂಟಿಗೆ ನನ್ನ ವಿಚಾರಕ್ಕೆ ವ್ಯತ್ಯಾಸ ಇದೆಯಾ? ಇಲ್ಲ. ರಾಹುಲ್ ಗಾಂಧಿ ಅವರಿಗೆ ನನ್ನ ವಿಚಾರದಲ್ಲಿ ವ್ಯತ್ಯಾಸ ಇದೆಯಾ? ಇಲ್ಲ. ಸಿದ್ದರಾಮಯ್ಯ ಅವರಿಗೆ ನನ್ನ ವಿಚಾರದಲ್ಲಿ ವ್ಯತ್ಯಾಸ ಇದೆಯಾ? ಇಲ್ಲ. ಹಲವಾರು ನನ್ನ ಸಂಪುಟದ ಸೋದರರು ಯಾರಿದ್ದಾರೆ ಅವರಿಗೆ ನನ್ನ ವಿಚಾರದಲ್ಲಿ ವ್ಯತ್ಯಾಸ ಇದೆಯಾ? ಇಲ್ಲ. ಏಕಾಗಿ ಹಿಂಗಾದೆ?
ಸರ್, ಯಾರು ಬಹಿರಂಗವಾಗಿ ಸಪೋರ್ಟ್ ಮಾಡ್ತಿಲ್ಲ
ನೀ ನಿಮಗೂ ಸಹಮತ ಇದೆ ಅಂತ ನಾನು ಭಾವಿಸ್ತಾ ಇದ್ದೀನಿ.
ನಾವು ಬರ್ತಾ ಇದ್ವಿ ಡೈಲಿ.
ನೀವು ಬರ್ತಾ ಇದ್ರಿ ಡೈಲಿ ಅಂದ್ರೆ ನಿಮ್ಮ ನಿಮಗೂ ನಮಗೂ ಕೂಡ ಏನು ಹೊಂದಾಣಿಕೆ ಇದೆ ಅಂತ ವಿಚಾರದಲ್ಲಿ
ಪಕ್ಷದ ಅಧ್ಯಕ್ಷರು ನೇರವಾಗಿ ಒಂದ್ ಮಾತು ಮಾತಾಡ್ಬೋದಾಗಿತ್ತು ಸರ್ ಈ ತರ.
ಮಾತಾಡಿದಾರಲ್ಲ ಮಾತಾಡಿದಾರಲ್ಲ
ಸ್ಪೋಕ್ ಪರ್ಸನ್ಸ್ ಮಾತಾಡ್ತಾರೆ.
ಮಾತಾಡ್ತಾರೆ ಇನ್ನು ಅಧ್ಯಕ್ಷರು ಮಾತಾಡ್ತಾರೆ, ಸ್ಪೋಕ್ಸ್ ಪರ್ಸನ್ ಮಾತಾಡ್ತಾರೆ, ಸ್ಪೋಕ್ಸ್ ಪರ್ಸನ್ ಮಾತಾಡ್ತಾರೆ.
ನನ್ ಮುಂದೆನೆ ಮಾತಾಡಿದ್ದಾರೆ. ನೀವು ಯಾರೇ ನೋಡಿ ಇವ್ರೆ, party ideology is clear, my leadership ideology is clear, my ideology is clear. ಸ್ವಲ್ಪ ನಾವು ಕೇಳಿರೋ ಪ್ರಶ್ನೆಗಳಿಗೆ ಇನ್ನಾನು ಉತ್ತರ ಕೊಟ್ಟಿಲ್ಲ. ಸಿ ಲಾಸ್ಟ್ ನೀವು ಕಳೆದ ಎರಡು ವಾರದಲ್ಲಿ ನೋಡಿ ನನ್ನ ಬಗ್ಗೆ ಏನೇನು ವೈಯಕ್ತಿಕವಾಗಿ ಮಾತನಾಡಿದ್ದಾರೆ ಅಂತ. ನಮ್ಮ ಮನೆಯವ್ರ ಬಗ್ಗೆ ಮಾತಾಡಿದ್ದಾರೆ, ಅವ್ರ ಆರೋಗ್ಯದ ಬಗ್ಗೆ ಮಾತಾಡಿದ್ದಾರೆ, ನಮ್ಮ ತಮ್ಮನ ಬಗ್ಗೆ ಮಾತಾಡಿದ್ದಾರೆ, ಅವ್ರ ಆರೋಗ್ಯದ ಬಗ್ಗೆ ಮಾತಾಡಿದ್ದಾರೆ, ನನ್ನ ಬಗ್ಗೆ, ನನ್ನ ಏನು ಅರ್ಹತೆ ಬಗ್ಗೆ ಮಾತಾಡಿದ್ದಾರೆ, ನಮ್ಮ ತಂದೆಯವ್ರ ಬಗ್ಗೆ ಮಾತನಾಡಿದ್ದಾರೆ. ಆದ್ರೆ ನಾನ್ ಕೇಳಿದಂತ ಒಂದು ಪ್ರಶ್ನೆಗನ ಉತ್ತರ ಕೊಟ್ಟಿದಾರ? ಪ್ರಿಯಾಂಕರ್ಗೆ ಡಾಕ್ಯುಮೆಂಟ್ ಕೇಳ್ತಾ ಇದಾರಲ್ಲ ಅಪ್ಪ, ತಗೋ ಇದು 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 ಶೀಟ್ ಇದೆ, ಇದು ರಿಜಿಸ್ಟರ್ಡ್ ಇದೆ ನೋಡಪ್ಪ ಡಾಕ್ಯುಮೆಂಟ್, ಇದು ನಮ್ಮ ರಿಜಿಸ್ಟ್ರೇಷನ್ ಡೀಡ್ ಇದೆ, ಡಾಕ್ಯುಮೆಂಟ್ ಇದೆ, ಇದು ನಮ್ಮ ನೋಂದಣಿ ಸಂಖ್ಯೆ, ಕೊಟ್ಬಿಟ್ರೆ ಮುಗ್ದಿ ಹೋಯ್ತಲ್ಲ. ಸರಳ ಪ್ರಶ್ನೆಗಳು ಕೇಳ್ತಾ ಇದೀನಲ್ಲ ಸರ್ ನಾನು. ಬಾವುಟ ಯಾಕೆ ಹಾರಿಸಿಲ್ಲ, ಸಾವರ್ಕರ್ ಅವರಿಗೆ ವೀರ್ ಬಿರುದು ಯಾಕೆ ಕೊಟ್ಟಿದ್ದು, ಪೆನ್ಷನ್ ಯಾಕೆ ತಗೊಂಡಿದ್ದು, ಆ ಯಾಕೆ ಆ, ಸಾವರ್ಕರ್ ಅವರು ವಿಭಜನೆ ಪ್ರಸ್ತಾಪ ಮಾಡಿದ್ರು, ಯಾಕೆ ನಮ್ಗೆ ಆ, ಇದು ಇವರೆಲ್ಲ ಭಾರತ್ ಮಾತಾ ಕಿ ಜೈ ಅಂತ ಹೇಳ್ಕೊಂಡು ಓಡಾಡ್ತಾರೆ, ಆದ್ರೆ ಅವರು ಮಾತೃಭೂಮಿ ಅಲ್ಲ ನಮ್ದು ಪಿತೃಭೂಮಿ ಅಂತ ಹೇಳಿದ್ದು. ಅಷ್ಟೇ ತಾನೇ ಕೇಳ್ತಾ ಇರೋದು. ನಿಮ್ಮ ಇತಿಹಾಸ ಇದ್ರೆ ತೋರ್ಸಿ ಸ್ವಾಮಿ ಅಂತ ಹೇಳ್ತಾ ಇರೋದು, ಅದ್ ಕೇಳತ್ತಪ್ಪ. ನನಗೆ ಸುಮ್ನೆ ಇದು ಯಾವ್ದೋ ಒಂದು ಆರ್ಗನೈಸೇಷನ್ ಇದ್ರೆ ನನಗೆ ಅಭ್ಯಂತರ ಇರ್ಲಿಲ್ಲ. I would not have been interested also, nor would anybody be interested. Pradhan Mantri ಅವರು ಕೆಂಪುಕೋಟೆನಲ್ಲಿ ನಿಂತಿ ಇಲ್ಲಪ್ಪ ಇದಕ್ಕಿಂತ ದೊಡ್ಡ ಆರ್ಗನೈಸೇಷನ್ ಎನ್ ಜಿ ಒ ಇಲ್ವೇ ಇಲ್ಲ ದೇಶ ಸರಿ ವಿಶ್ವದಲ್ಲೇ ಅಂತ ಹೇಳಿದ್ಮೇಲೆ ಸ್ವಲ್ಪ ಕೇಳ್ಬೇಕಾಗ್ತದಲ್ಲ. ಪ್ರೈಮ್ ಮಿನಿಸ್ಟರ್ ಹೇಳಿದ್ದನ್ನ ನಾವು ಸೀರಿಯಸ್ ತಗೋಬೇಕಾ ಇಲ್ಲ ಹೇಳಿ? ಮೋದಿ ವಿಶ್ವಗುರು ಅವರು ವಿಶ್ವದಲ್ಲೇ ಅತ್ಯಂತ ದೊಡ್ಡ ಎನ್ ಜಿ ಒ ಇದು, ನೂರು ವರ್ಷ ಆಗ್ತಾ ಇದೆ, ನನಗೆ ಬಹಳ ಹೆಮ್ಮೆ ಇದೆ, ನಾನು ಇದಕ್ಕೆ ಒಂದು ನಾಣ್ಯವನ್ನ ಬಿಡುಗಡೆ ಮಾಡ್ತಾ ಇದ್ದೀನಿ, ಸ್ಟ್ಯಾಂಪ್ ಅನ್ನ ಬಿಡುಗಡೆ ಮಾಡ್ತಾ ಇದ್ದೀನಿ. ಹೌದಾ ಸ್ವಾಮಿ, ನೂರು ವರ್ಷ ಆಗಿದ್ರೆ ಹತ್ತು ಸಾಧನೆ ಹೇಳಿ ಅಂದ್ರೆ ನೀವು ಪ್ರಿಯಾಂಕ್ ಖರ್ಗೆ ಹತ್ತು ನ್ಯೂನತೆ ಹೇಳ್ತಾ ಇದ್ರಲ್ಲ. ಕೇಳ್ತಾ ಇರೋದು ನಿಮ್ ಸಾಧನೆ, ಹೇಳ್ತಾ ಇರೋದು ನನ್ ನ್ಯೂನತೆ. ನಾನು ಒಳ್ಳೆಯವನೋ ಕೆಟ್ಟವನೋ ಸರಿನೋ ಬಿಡೋದು ಹೈಕಮಾಂಡ್ ಅವ್ರು ತೀರ್ಮಾನ ಮಾಡಿ ನನ್ನ ನನ್ನ ಭವಿಷ್ಯ ನಿರ್ಮಾಣ ಮಾಡ್ತಾರೆ. ಚಿತ್ತಾಪುರ್ ಜನರು, ಕಲಬುರಗಿ ಜನರು ನನ್ನ ಭವಿಷ್ಯವನ್ನ ನಿರ್ಮಾಣ ಮಾಡ್ತಾರೆ. ನೀವು ನಿಮ್ ಇತಿಹಾಸ ಹೇಳಿ. ನಾನಂತೂ ಈಗ ಮತ್ತೆ ಎಲೆಕ್ಷನ್ಗೆ ಹೋಗ್ಲೇಬೇಕಾ? ಎಲೆಕ್ಷನ್ಗೆ ಹೋದಾಗ ನಾನು ಏನೇನ್ ಮಾಡಿದ್ದೀನಿ ಚಿತ್ತಾಪುರ್ಗೆ, ಕಲಬುರಗಿಗೆ, ಕರ್ನಾಟಕಕ್ಕೆ ಹೇಳಲೇಬೇಕಾ ನಾನು? ಹೆಂಗೆ ನಾವು ಲೆಕ್ಕ ಕೊಡ್ತೀವಿ, ನೀವು ಲೆಕ್ಕ ಕೊಟ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ ಕೇಳ್ತಾ ಇರೋದು. ಅದು ಇದು ಬಿಟ್ಟು ನಮ್ ಕುಟುಂಬದ ಬಗ್ಗೆ, ನನ್ನ ಬಗ್ಗೆ ಅಷ್ಟೇ ಇರೋ ಅಷ್ಟೇ ಇವ್ರದ್ದು ಬಂಡವಾಳ.
ಎಲ್ಲರೂ ಕೂಡ ಸೀಲ್ಡ್ ಆಗಿರ್ತಾರ ಬಿದ್ಬಿಡೋದು, ನಾವೇನೋ ಭಾರಿ ಎದುರ್ಕೋತೀವಿ ಅಂದಂಗೆ. Ten achievement sir, that's all I am asking. Ten questions, ten achievements ಹೇಳ್ಬಿಡಿ. ಅದು ಹೇಳ ಅದು ಅದು ಬಿಟ್ಟು ಈಗ ನೀವು ಮುಂದೆ ಏನೇನ್ ಈಗ ನಾವು ಈಗ ಏನೇನ್ ಹೇಳ್ಬೇಕಾಗಿತ್ತು ಎಲ್ಲ ಹೇಳ್ಬಿಟ್ಟಿದ್ರೆ, ಮುಂದೆ ಈಗ ಪ್ರಿಯಾಂಕ್ ಸ್ವಲ್ಪ ದಪ್ಪ ಆಗಿದ್ದಾನೆ, ಪ್ರಿಯಾಂಕ್ ಕೂದಲು ಕಳ್ಕೊಂತ ಇದ್ದಾನೆ, ನೆಕ್ಸ್ಟ್ ಅದಕ್ಕೆ ಬರ್ತದ ನೋಡಿ ಹಂಡ್ರೆಡ್ ಪರ್ಸೆಂಟ್. ಹಾ, ಅವ್ನ್ ರೈಟ್ ಹ್ಯಾಂಡರ್ ಅಲ್ಲ, ಆಕ್ಚುಲಿ ಲೆಫ್ಟ್ ಹ್ಯಾಂಡರು. ಹಾ, ಸೊ ಇವೆಲ್ಲನೂ ಬರ್ತದೆ ನೆಕ್ಸ್ಟ್ ಮುಂದಿನ, because they running out of issues to talk against me.
Sir, ಸಾಮಾಜಿಕ ಜಾಲತಾಣದಲ್ಲಿ ಎ I C C ಅಧ್ಯಕ್ಷರ ಹೇಳಿಕೆ ಅನ್ನೋ ರೀತಿಯಲ್ಲಿ ಕೂಡ ನಮ್ಮ ಕುಟುಂಬನ ರಕ್ಷಿಸಿದೆ ಆರ್ ಎಸ್ ಎಸ್ ಕಾರ್ಯಕರ್ತರು ಅನ್ನುವಂಥ ಒಂದು.
ಅದೇ ಫೇಕ್ ನ್ಯೂಸ್ ನಿನ್ನೆ, ಅದಕ್ಕೆ ನಾನು ಹೇಳಿದ್ದೀರಲ್ಲ, ಇವರು ಅಲ್ಲಿ ಈಗ ಇವರು ಅಲ್ಲಿ ಸ್ವತಂತ್ರ ಹೋರಾಟದಲ್ಲೂ ಕೂಡ ಇರ್ಲಿಲ್ಲ, ಇಲ್ಲಿ ಬಂದು ಏನ್ರಿ ರಕ್ಷಣೆ ಮಾಡ್ತಾರೆ? ಖರ್ಗೆ ಸಾಹೇಬ್ರು ಯಾವತ್ತನ ಹೇಳಿರೋದ್ ಕೇಳಿದಿರಾ? ಖರ್ಗೆ ಸಾಹೇಬ್ರು ಹೇಳಿದ್ದೇನು, ಈ ತತ್ವ ಏನಿದೆ ಇದು ವಿಷ ತರ ಇದೆ, ಹೆಂಗಿದೆ ಅಂದ್ಬಿಟ್ಟು ಇದು ಇದ್ರ ಸ್ವಾದ ಹೆಂಗಿದೆ ಅಂತ ನೋಡ್ಬಿಟ್ಟು ನೀವು ಬರೇ ಒಂದ್ ತೊಟ್ಟ ಹನಿಗೆ ಹಾಕೋ, ಸರಿ ಒಂದ್ ತೊಟ್ಟ ಇದು ವಿಷವನ್ನ ನೀವು ನಾಲ್ಗೆಗೆ ಹಾಕೊಂಡ್ರೆ ಸತ್ತೋಗ್ಬಿಡ್ತೀರಾ ಅಂತ ಹೇಳಿದ್ವಾ ಸಾಹೇಬ್ರೆ? ಅದಾದ್ಮೇಲೆ ಇದೇ ಆರ್ ಎಸ್ ಎಸ್ ಮೈ ಮೇಲೆ ಬಿದ್ದಿತ್ತಲ್ಲ, ಸಡನ್ ಆಗಿ ಆರ್ ಎಸ್ ಎಸ್ ಅವರೇ ಇದು ನೋಡಿ, ಅವ್ರ ಸ್ವಂತ ಇತಿಹಾಸ ಎಲ್ಲ ಅವ್ರು ಸೃಷ್ಟಿ ಮಾಡ್ಕೊಂತಾ ಇದ್ದಾರೆ. ಈಗ ನಮ್ಮ ಇತಿಹಾಸನೂ ಬದಲಾವಣೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಸಿಂಪಲ್ ಆಸ್ that ಇವ್ರದ್ದು.
ನಮಾಜ್ ವಿಚಾರನ ಮಾತಾಡ್ತಿದ್ದಾರೆ ಸರ್. ಈಗ ಮೈದಾನಗಳಲ್ಲಿ ಎಲ್ಲ ನಮಾಜ್ ಮಾಡ್ತಾರಲ್ಲ, ಅದಕ್ಕೆ ಬಂದು ನಿಷೇಧ ಇದೆ.
ಪರ್ಮಿಷನ್ ತಗೊಂಡು ನಮಾಜ್ ಮಾಡ್ಬೇಕು.
ಮಾಡ್ಲಿ, ಅವರಿಗೂ ಪರ್ಮಿಷನ್ ಬೇಕು, ಯಾರೇ ಮಾಡಿದ್ರು ಪರ್ಮಿಷನ್ ಬೇಕು. ನಂಗೆ ಆಶ್ಚರ್ಯ ಏನಪ್ಪಾ ಅಂದ್ರೆ ಯತ್ನಾಳ್ ಅವ್ರು ಇಂಗ್ಲಿಷ್ ಅಲ್ಲಿ ಲೆಟರ್ ಬರ್ಬಿಟ್ಟವ್ರೆ.
ಯಾರು ಬರ್ಬಿಟ್ಟಿರೋದು?
ಹಾ, ನನ್ಗೆ ಗೊತ್ತಿಲ್ಲ, ಅವ್ರಿಗೆ ಕೇಳಿ, ನನ್ಗೆ ಗೊತ್ತಿಲ್ಲ. ಈಗ ನನ್ಗೆ ಗೊತ್ತಿರೋ ಹಾಗೆ ಅವರು ಕನ್ನಡದಲ್ಲೇ ಹೆಚ್ಚು ಮಾತಾಡೋದು ಮತ್ತೆ ಹೆಚ್ಚು ಇದು ಬರೆಯೋದು ಪತ್ರಗಳು. ಸಿದ್ದರಾಮಯ್ಯ ಅವರಂತೂ ತಮ್ಗೆಲ್ಲರಿಗೂ ಗೊತ್ತಿದೆ. ನಮ್ಮ ಮುಖ್ಯಮಂತ್ರಿಗೆ ಇಂಗ್ಲಿಷ್ ನಲ್ಲಿ ಯಾಕೆ ಪತ್ರ ಬರೆದ್ರು ಗೊತ್ತಿಲ್ಲ. Until and unless it has ಏನು ನನಗೆ ಗೊತ್ತಿಲ್ಲ, ಸಂದೇಶ ಎಲ್ಲೆಲ್ಲಿ ಹೋಗ್ಬೇಕು ಗೊತ್ತಿಲ್ಲ, ಅವ್ರಿಗೆ ಕೇಳಿ.
ಯಾಕೆ ಸರ್?
ಸಂದೇಶ ಎಲ್ಲಿ ಕೊಡಕ್ ಪ್ರಯತ್ನ ಮಾಡಿದ್ರು ಗೊತ್ತಿಲ್ಲ, ಸಿದ್ದರಾಮಯ್ಯ ಅವ್ರಿಗೆ ಕೊಡಕ್ ಪ್ರಯತ್ನ ಮಾಡಿದ್ರು ಸರಿ, ಯಾರಿಗೂ ಗೊತ್ತಿಲ್ಲ, ಅವ್ರಿಗೆ ಕೇಳಿ ಸರ್, ಅದನ್ನು ನನ್ಗೆ ಕೇಳಿದೆ.
ರಾಂಗ್ ಅಡ್ರೆಸ್ ಬಂದು ಸರ್, ಇನ್ನೊಂದ್ ಸರ್ ಈಗ ಹೌದು.
ಯತ್ನಾಳ್ ಬರ್ದಿದ್ದಲ್ಲ ಸರ್, ನಿಮ್ಮ ರಾಜಣ್ಣ ಅವರೇ ಹೇಳ್ತಾ ಇದಾರಲ್ಲ ಸರ್, ಅವರೇ ತಗೊಂಡು ಪ- ನಮಾಜ್ ಮಾಡ್ತಾರೆ ಅಂದ್ರೆ ಹನುಮಂತ ತಗೊಂಡು ನಮಾಜ್ ಮಾಡ್ತಾರೆ ಅಂತ ಹೇಳಿ.
ಹೌದು, ಅವರಿಗೂ ಅವರಿಗೂ ಅನ್ವಯಿಸ್ತದೆ. ಅವ ಸರ್, ಈ ನಮ್ಮ ಈ ಆರ್ಡರ್ ನಲ್ಲಿ ಸಂಘಟನೆ ಸಂಘಟನೆ ಹೆಸರುಗಳು ಬರ್ದಿಲ್ಲ, ಉಲ್ಲೇಖಿಸಿಲ್ಲ, ಧರ್ಮದ ಹೆಸರುಗಳು ಉಲ್ಲೇಖಿಸಿಲ್ಲ. ಯಾರೇ ಇರ್ಬೋದು ತಗೋಬೇಕು, ನಾನು ಕೂಡ ತಗೋಬೇಕು, ನೀವು ಕೂಡ ತಗೋಬೇಕು, ಅಷ್ಟೇ ಅಲ್ವಾ? ಅದು ರಾಜಣ್ಣ ಅವ್ರು ಹೇಳಿದ್ರು ಅಷ್ಟೇ ಇರ್ತದೆ, ವಿಜಯೇಂದ್ರ ಅವ್ರು ಹೇಳಿದ್ರು ಅಷ್ಟೇ ಇರ್ತದೆ, ಮುಖ್ಯಮಂತ್ರಿಗಳು ಹೇಳಿದ್ರು ಅಷ್ಟೇ ಇರ್ತದೆ.
ಉದ್ದೇಶ ಶುರುವಾಗಿದ್ದೆ ಆರ್ ಎಸ್ ಎಸ್ ಅಲ್ಲ ಸರ್, ನಿಮ್ಮ ಪತ್ರದಲ್ಲಿ ಬಹಳ ಕ್ಲಿಯರ್ ಆಗಿತ್ತಲ್ಲ ಸ್ಟಾರ್ಟಿಂಗ್ ಬರ್ತಿದ್ದೆ.
ಹ್ಮ್ ಥರ R S S ಹಾಗೂ ಇನ್ನಿತರ ಸಂಘಟನೆಗಳು.
R S S target ಅಲ್ಲ ಸರ್.
ಇನ್ನಿತರ ಅಂದ್ರೆ ಎಲ್ಲರೂ ಬಂದ್ರಲ್ಲ ಅದರಲ್ಲಿ. ಓಕೆ,
ಸರ್, ನಿನ್ನೆ ರಿಲೀಫ್ ಫಂಡ್ ರಿಲೀಸ್ ಆಗಿದೆ. ಕರ್ನಾಟಕಕ್ಕೆ ಮುನ್ನೂರ ಎಂಬತ್ತೈದು ಕೋಟಿ ಕೊಟ್ಟಿದ್ದಾರೆ. ಮಹಾರಾಷ್ಟ್ರ ಪಕ್ಕದಲ್ಲಿರುವ ಮಹಾರಾಷ್ಟ್ರಕ್ಕೆ ಹದಿನೈದು ನೂರ ಅರವತ್ತಾರು ಕೋಟಿ, ಅಂದ್ರೆ ನಾಲ್ಕು ಪಟ್ಟು ಜಾಸ್ತಿ.
ಈಗ ನಾವು ಹೇಳ್ತಾ ಇರೋದಲ್ಲಪ್ಪ, ಇದು ಇದಕ್ಕೆ ರಾಘವೇಂದ್ರ ಅವರು ಉತ್ತರ ಕೊಡ್ಬೇಕಲ್ಲ. ಬಿಜೆಪಿ ಎಂ ಪಿಗಳು ಇಲ್ಲಿ ನಿಮ್ಮ ಬೇರೆ ಇದಕ್ಕೆಲ್ಲ ತೇಜಸ್ವಿ ಸೂರ್ಯ ಅವರು ಇವರು ಎಲ್ಲ ಸಿಕ್ಕಾಪಟ್ಟೆ ಮಾತಾಡ್ತಾರೆ. ನಮಗೆ ಅನುದಾನ ವಿಷಯದಲ್ಲಿ ಇರ್ಬೋದು, ಡೆವಲ್ಯೂಷನ್ ಆಫ್ ಫಂಡ್ಸ್ ದಲ್ಲಿ ಇರ್ಬೋದು, ತೆರಿಗೆನಲ್ಲಿ ಆಗ್ತಾ ಇರುವಂತ ಮೋಸ ಇರ್ಬೋದು, ಆ ನಮ್ಗೆ ಕೈ ತಪ್ತಾ ಇರುವಂತ ಕೇಂದ್ರದ ಆ ಪ್ರಾಜೆಕ್ಟ್ಗಳು ಇರ್ಬೋದು, ಯೋಜನೆಗಳಿರ್ಬೋದು, ಅದ್ರ ಬಗ್ಗೆ ಯಾಕೆ ಮಾತಾಡಲ್ಲ ಇವರು? ಇವಾಗ ಮೋದಿ ಅವರು ಸೆಮಿ ಕಂಡಕ್ಟರ್ಗಳನ್ನ ಆಸಾಮಿಗೆ ಕಳಿಸ್ತಾರೆ, ಅವಾಗ ಮಾತಾಡೋದಿಲ್ಲ. ಬೇರೆ ಮುಂಬೈ ಮೆಟ್ರೋ ಜಾಸ್ತಿ ದುಡ್ಡು ಕೊಟ್ಟಾಗ ನಾವು ಮಾತಾಡೋದಿಲ್ಲ. ಇಲ್ಲಿ ಮಹಾರಾಷ್ಟ್ರಕ್ಕೆ ಜಾಸ್ತಿ ನಮ್ಗೆ ಕಮ್ಮಿ ನೆರವು ಕೊಟ್ಟಾಗ ಮಾತಾಡೋದಿಲ್ಲ. ಕರ್ನಾಟಕ ಸುಪ್ರೀಂ ಕೋರ್ಟ್ ತನಕ ಮೊದಲನೇ ಬಾರಿಗೆ ಆ, ಏನು ನಮ್ಗೆ ಅನುದಾನ ಸಿಗ್ಬೇಕು ಅಂತ ಹೋದಾಗ ಇವರೊಬ್ರು ಕೂಡ ಧ್ವನಿಗೂಡಿಸಿಲ್ಲ. ಕೇಂದ್ರ ಸರ್ಕಾರಕ್ಕೆ ನಾವು ಇಡೀ ಕ್ಯಾಬಿನೆಟ್ ಹೋಗಿದ್ವಿ, ಒಬ್ಬ ಎಂ ಪಿ ಬಂದಿಲ್ಲ. ಹ್ಮ್ ಇದು ಇದನ್ನು ನಮ್ಗೆ ಕೇಳಿದ್ರೆ ಹೆಂಗೆ? ಮೋದಿ ಮಾಡ್ತಾ ಮೋದಿ ಅವರು ಮಾಡ್ತಾ ಇರೋಂಥ ಮೋಸಗಳಿಗೆ ಬಿಜೆಪಿ ಎಂ ಪಿಗಳೇ ಉತ್ತರ ಕೊಡ್ಬೇಕೇ ಹೊರತು ಕಾಂಗ್ರೆಸ್ ಅಲ್ಲ.